ನಮಸ್ಕಾರ ಸ್ನೇಹಿತರೆ, ಬನ್ನಿ ನಾವು ಈ ದಿವಸ ಮಂತ್ರಾಲಯದಲ್ಲಿ ಇರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಈ ಮೂರ್ತಿಯನ್ನು ಸ್ವತಃ ಶ್ರೀ ರಾಘವೇಂದ್ರ ಸ್ವಾಮಿಯವರು ಕೆತ್ತಿದ್ದು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅಂತೇಳಿ ಹೇಳ್ತಾರೆ. ಶ್ರೀದೇವಿ ಭೂದೇವಿ ಸಹಿತ ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿಯಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಇದ್ದಾನೆ. ಅದರ ಬಗ್ಗೆ ಕೇಳೋಣ.
ಕುಂಭಕೋಣದಿಂದ ಒಂದು ಮೂವತ್ತು ಕಿಲೋಮೀಟರ್ ದೂರ ವೆಂಕಟರಮಣ ಸ್ವಾಮಿ ರಾಯರಿಗೆ ಮನೆ ದೇವರು. ಅವ್ರನ್ನ ಒಂದ್ಸಲ ದರ್ಶನ ಮಾಡ್ಕೊಂಡು ಬೃಂದಾವನ ಪ್ರವೇಶ ಆಗಬೇಕಂದಾಗ ಸ್ವಪ್ನದಲ್ಲಿ ವೆಂಕಟರಮಣ ನಾನೇ ಬರ್ತೀನಿ ಅಂದ್ರಂತ. ಅವಾಗ ಕೈಲೇ ಕೆತ್ತಿದ್ದು ಶ್ರೀದೇವಿ ಭೂದೇವಿನ ರಾಘವೇಂದ್ರ ಸ್ವಾಮಿಗಳವರೇ ಮೇನ್ ಫ್ಯಾಕ್ಚರಿ. ಅವ್ರು ಕೆತ್ತನೆ ಮಾಡಿ ಪೂಜೆ ಮಾಡಿ ಪ್ರತಿಷ್ಠೆ ಮಾಡಿ ಅಲ್ಲಿ ಹೋಗಿ ಬೃಂದಾವನ ಪ್ರವೇಶ ಆಗಿದ್ದಾರೆ. ಮಠಕ್ಕೆ ಲಕ್ಷಾಂತರ ಜನ ಬರ್ತಾರೆ. ಇಲ್ಲಿ ರಾಯರು ಕರೆದವರಷ್ಟೇ ಬರ್ತಾರೆ, ಸುಮ್ಮನೆ ಕರೆಸಲ್ಲ, ಸುಮ್ಮನೆ ಕಳಿಸಲ್ಲ. ಅದಕ್ಕೆ ರಾಯರ ನಂಬಿ ಕೆಟ್ಟವರಿಲ್ಲ.
ಗೋವಿಂದ ಹರೆ ಗೋವಿಂದ, ವೆಂಕಟೇಶ್ವರ ಗೋವಿಂದ, ನಾರಾಯಣ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ ಗೋವಿಂದ.